ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ವಿನಾಯಕನ ಚತುರ್ಥಿ, ವಿಘ್ನೇಶ್ವರನ ಒಂದು ಪೂಜಾ ಕೈಂಕರ್ಯ, ವರಸಿದ್ಧಿ ವಿನಾಯಕ ಅಂತ ಹೇಳಿ ನಾವು ಇವತ್ತು ಪೂಜೆ ಮಾಡುವಂತಹ ವಿಘ್ನೇಶ್ವರನ ಹೆಸರು ಕೂಡ ವರಸಿದ್ಧಿ ವಿನಾಯಕ ಅಂತ ಹೇಳಿ. ಗಣೇಶನನ್ನ ಪೂಜೆ ಮಾಡಿದ್ರೆ ಕೇತು ಸಂಬಂಧವಾದ ದೋಷಗಳೆಲ್ಲವೂ ನಿವಾರಣೆ ಆಗುತ್ತೆ ಅಂತ ಹೇಳಿ. ಯಾರಿಗೆ ಕೇತು ದೋಷ ಇದೆ, ಆ ಕೇತು ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ವಿಘ್ನೇಶ್ವರನಿಗೆ ಕಡಲೆಕಾಳಿನ ನೈವೇದ್ಯವನ್ನು ಮಾಡು ಅಂತ ನಮ್ಮ ಹಿರಿಯರು ಹೇಳಿಕೊಟ್ಟಿದ್ರು. ಹಾಗೆ ಇವತ್ತು ವಿಘ್ನೇಶ್ವರನ ಚತುರ್ಥಿ, ಮೋದಕ ಕಡಬುಗಳನ್ನು ಮಾಡಿ ವಿಘ್ನೇಶ್ವರನಿಗೆ ನೈವೇದ್ಯ ಮಾಡೋದ್ರ ಜೊತೆಯಲ್ಲಿ ಸಂಧ್ಯಾಕಾಲದಲ್ಲಿ ಕಡಲೆಕಾಳಿನ ಉಸಿಲಿಯನ್ನು ಮಾಡಿ ಎಲ್ಲರಿಗೂ ಹಂಚುವಂತಹ ಒಂದು ವ್ಯವಸ್ಥೆ ಕೂಡ ಇರುತ್ತೆ. ಹಾಗೆ 21 ಗರಿಕೆಗಳಿಂದ ವಿಘ್ನೇಶ್ವರನ ನಾಮಸ್ಮರಣೆಯನ್ನು ಮಾಡಿ ಚಂದನ ಅಂತ ಹೇಳ್ತಾರೆ, ಕೆಂಪು ಗಂಧವನ್ನು ಹಚ್ಚಿ ಆ ಗರಿಕೆಗಳಿಂದ ಪೂಜೆ ಮಾಡಿದಾಗ ವಿಘ್ನೇಶ್ವರ ಎಲ್ಲ ರೀತಿಯಾದ ವಿಘ್ನಗಳನ್ನು ನಿವಾರಣೆ ಮಾಡ್ತಾನೆ ಅನ್ನೋದು ಆ ಕಾಲದಿಂದಲೂ ನಡ್ಕೊಂಬಂದಿರುವಂತಹ ಒಂದು ಸಂಪ್ರದಾಯ. ಹಾಗೆ ಈ ಕೇತು ದೋಷ ಅನ್ನೋದು ಬಂದಾಗ ಮನೆಯಲ್ಲಿ ವಿದ್ಯಾಭ್ಯಾಸದ ಕೊರತೆ, ಅರ್ಧಂಬರ್ಧ ಓದೋದನ್ನು ಮುಂದುವರಿಸೋದಕ್ಕೆ ಆಗೋದಿಲ್ಲ. ಇನ್ನು ಜೀವನದಲ್ಲಿ ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಲ್ಲಿ ಯಾವುದೋ ಒಂದು ಕೆಲಸ, ಈ ಕೆಲಸ ಮಾಡ್ತಾ ಇದ್ದೀನಿ ಇನ್ನೇನು ಇಂಪ್ರೂವ್ ಆಗ್ತೀನಿ ಅನ್ನೋ ಹೊತ್ತಿಗೆ ಆ ಕೆಲಸದಿಂದ ತೆಗೆದುಹಾಕೋದಾಗಲಿ ಅಥವಾ ಕೆಲಸದಲ್ಲಿ ಏನೋ ಲೋಪದೋಷಗಳಾಗಿ ನೀವೇ ಬಿಡೋದಾಗಲಿ ಈ ರೀತಿ ಆಗ್ತಾ ಇರುತ್ತೆ. ಯಾವುದು ಮುಂದುವರ್ಸೋಕ್ಕೆ ಆಗ್ತಾ ಇರಲ್ಲ ಜೀವನ, ಅರ್ಧಂಬರ್ಧಕ್ಕೆ ಕಟ್ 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 ಆಗ್ತಾ ಇರುತ್ತೆ. ಯಾರು 7ನೇ ತಾರೀಕು ಹುಟ್ಟಿರ್ತೀರಿ, 16ನೇ ತಾರೀಕು ಹುಟ್ಟಿರ್ತೀರಿ, ಇಂಥವ್ರಿಗೆ ಈ ಅನುಭವ ಜಾಸ್ತಿನೇ ಆಗ್ತಾ ಇರುತ್ತೆ. 25, 16, 7 ಈ 3 ದಿನಗಳಲ್ಲಿ ಹುಟ್ಟಿರೋರಿಗೆ ಸಾಕಷ್ಟು ಈ ರೀತಿಯಾದ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀವಿ. ಏನೋ ಒಂದು ಮಾಡೋಕ್ಕೆ ಹೋಗ್ತೀವಿ, ಅಲ್ಲೇ ನಿಲ್ತೀವಿ. ಇನ್ಕ್ಲೂಡಿಂಗ್ ಈಗಿನ ಕಾಲದ ವ್ಯವಸ್ಥೆಯಲ್ಲಿ ನೋಡೋಕ್ಕೆ ಹೋದರೆ ಲವ್ ಅಫೇರ್ಸ್ ಅಂತ ಮಾಡ್ಕೊಂಡು ಹೋಗ್ತಾರೆ. ನಾನು ಯಾರನ್ನೋ ಲವ್ ಮಾಡ್ತಾ ಇದ್ದೀನಿ ಅಂತ ಅರ್ಧಕ್ಕೆ ಹೋಗುತ್ತೆ, ಅಲ್ಲಿ ಏನೋ ಜಗಳ ಆಗುತ್ತೆ, ಕಿತ್ಕೊಂಡು ಹೋಗುತ್ತೆ. ಹೀಗೆ ಇಲ್ಲ ಮದುವೆಗೆ ನಿಶ್ಚಯ ಆಗುವಂತಹ ಮಟ್ಟ ಬರುತ್ತೆ, ಆ ನಿಶ್ಚಯ ಆಗುವಂತಹ ಸಂದರ್ಭದಲ್ಲಿ ಆ ಮದುವೆ ವಹಿವಾಟು ಕಿತ್ತು ಹೋಗುತ್ತೆ. ಈ ರೀತಿಯೆಲ್ಲ ಆಗೋದಕ್ಕೆ ಕೇತುಗ್ರಹದ ದೋಷ ಕಾರಣ ಅಂತ ಕೂಡ ಹಿರಿಯರು ಹೇಳ್ತಾರೆ. ಹಾಗಾದರೆ ಏನು ಮಾಡಬೇಕಪ್ಪ? ವಿಘ್ನೇಶ್ವರನ ಆರಾಧನೆ ಮಾಡೋದ್ರ ಜೊತೆಯಲ್ಲಿ ಬ್ರೌನ್ ಕಲರ್ ನಾಯಿ, ಕಪ್ಪು ಬಣ್ಣದ ನಾಯಿ ಮತ್ತು ಬಿಳಿ ಬಣ್ಣದ ನಾಯಿ, ಈ ಮೂರು ನಾಯಿಗಳು ನಮಗೆ ಈ ದೋಷವನ್ನು ನಿವಾರಣೆ ಮಾಡೋದಕ್ಕೆ ಸಹಕಾರ ಮಾಡುತ್ತೆ. ಅಯ್ಯೋ ನಾವೆಲ್ಲಿಂದ ಹುಡುಕೊಂಡು ಹೋಗೋಣ ನಾಯಿಗಳನ್ನು ಅಂದರೆ, ಆ ಥರ ನಾಯಿಗಳ ಕಲರ್ ಇದ್ದೇ ಇರುತ್ತೆ. ಆ ನಾಯಿಗಳಿಗೆ ಬಿಸ್ಕೆಟ್ ಹಾಕೋದು ಅಥವಾ ಅನ್ನ ಹಾಕೋದು, ಈ ರೀತಿ ಮಾಡೋದು ಒಂದು ಪರಿಹಾರ. ನಮಗದು ಆಗೋದೇ ಇಲ್ಲ ರೀ, ಎಲ್ಲಿಂದ ಹುಡುಕೋಣ ರೀ, ನಾವು ನಾಯಿನ ಹುಡುಕೊಂಡು ಹೋಗಿ ಬಿಸ್ಕೆಟ್ ಹಾಕೋಕ್ಕಾಗತ್ತ? 90 ಭಾಗದ ಮನೆ ಜನಗಳ ಮನೆಯಲ್ಲಿ ಇವತ್ತು ನಾಯಿನ ಸಾಕಿರ್ತೀರಿ. ಸಾಕುವಂತಹ ಸಂದರ್ಭದಲ್ಲಿ ಈ ಕಲರ್ ನಾಯಿನ ಸಾಕೋದಕ್ಕೆ ಪ್ರಯತ್ನ ಮಾಡಿ. ಇಲ್ಲ ನಾನು ನಾಯಿ ಎಲ್ಲ ಸಾಕೋ ಅಷ್ಟು ವ್ಯವಧಾನ ಇಲ್ಲ, ನಮಗೆ ವ್ಯವಸ್ಥೆ ಇಲ್ಲ ಅನ್ನೋರು ಬೀದಿಲಿ ನಾಯಿಗಳಿದ್ದೇ ಇರುತ್ತೆ, ಅದಕ್ಕೆ ಆಹಾರವನ್ನು ಹಾಕಿ. ಇಲ್ಲ ಅಂದರೆ ಇನ್ನು ಬೆಸ್ಟ್ ಐಡಿಯಾ ಅಂತಂದರೆ ಈ ಮೂರು ಬಣ್ಣದ ಗೊಂಬೆ ನಾಯಿಗಳನ್ನು ತೊಗೊಂಬಂದ್ಬಿಡಿ, ನಾಯಿ ಗೊಂಬೆಗಳನ್ನು ತೊಗೊಂಬಂದ್ಬಿಡಿ. ತೊಗೊಂಡು ಬಂದು ನಿಮ್ಮ ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಪೂರ್ವವನ್ನು ನೋಡುವಂತೆ ಪಶ್ಚಿಮ ದಿಕ್ಕಿನ ಗೋಡೆಯಲ್ಲಿ ಏನಾದರೂ ಒಂದು ಶೆಲ್ಫು ಏನಾದರೂ ಇದ್ದರೆ ಅಥವಾ ಶೋಕೇಸ್ ಇದ್ದರೆ ಅದರಲ್ಲಿ ಮೂರು ಬಣ್ಣದ ನಾಯಿಗಳನ್ನು ಇಟ್ಬಿಡಿ ಸಾಕು ಪಶ್ಚಿಮ ದಿಕ್ಕಿನಲ್ಲಿ. ಇದರಿಂದ ಕೇತು ಸಂಬಂಧವಾದ ದೋಷಗಳ ನಿವಾರಣೆ ಆಗುತ್ತೆ. ಇವತ್ತು ವಿಘ್ನೇಶ್ವರನ ವ್ರತ ಕೂಡ ಇದೆ. ಆ ವ್ರತದ ಸಂದರ್ಭದಲ್ಲಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿಕೊಂಡು 21 ನಮಸ್ಕಾರವನ್ನು ಮಾಡು ಅಂತ ಹೇಳ್ತಾರೆ. ಕಿವಿ ಹಿಡ್ಕೊಂಡು ಬಸ್ಕಿ ಹೊಡೆಯುವಂತಹ ಅಭ್ಯಾಸ ಇದೆ. ಆ ಬಸ್ಕಿ ಹೊಡೆಯೋದರ ಅರ್ಥ ಮುಂದೆ ಹೇಳ್ಕೊಡ್ತೀನಿ. ನಾವು ಸುಮ್ಮನೆ ಹೀಗೆ ಹೀಗೆ ಅನ್ನೋದಲ್ಲ, ಪೂರ್ತಿ ನೆಲದವರೆಗೂ ಕೂತು ಮೇಲೆ ಹೇಳೋದ್ರಿಂದ ಅದು ನಮ್ಮ ಅವಯವಗಳಿಗೆ ಒಳ್ಳೆಯ ವ್ಯಾಯಾಮ ಆಗತ್ತೆ. ಅದರ ಜೊತೆಯಲ್ಲಿ ವಿಘ್ನೇಶ್ವರ ತುಂಬ ಪ್ರೀತನಾಗ್ತಾನೆ ಅಂತ ಕೂಡ ನಮ್ಮ ಹಿರಿಯರು ಹೇಳ್ಕೊಡ್ತಾ ಇದ್ರು. ಅಂತಹ ವಿಘ್ನೇಶ್ವರನಿಗೆ 21 ಗರಿಕೆಗಳಿಂದ ಪೂಜೆ ಮಾಡಿ 21 ನಮಸ್ಕಾರವನ್ನು ಮಾಡ್ಕೊಳ್ಳಿ ಮನೆಯಲ್ಲೇ. ಹಾಗೆ ಕಡಲೆಕಾಳಿನ ನೈವೇದ್ಯ ಬಹಳ ವಿಶೇಷ. ನಿಮಗೆ ಕಡಲೆಕಾಳು ಉಸಲಿ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ಕಡಲೆಕಾಳನ್ನು ನೆನೆಸಿ ಅದಕ್ಕೆ ಬೆಲ್ಲ ಕಾಯಿ ತುರಿ ಹಾಕಿ ನೈವೇದ್ಯ ಮಾಡಿ, ಖಂಡಿತ ವಿಘ್ನೇಶ್ವರನ ಅನುಗ್ರಹವಾಗತ್ತೆ, ಎಲ್ಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.